ಬೆಂಗಳೂರಿನಲ್ಲೊಂದು ಬರ್ಬರ ಕೊಲೆ ಆಗಿದೆ. ಕುಡಿದ ಮತ್ತಿನಲ್ಲಿ ಚಾಲಕರಿಬ್ಬರ ನಡುವೆ ಜಗಳ ಆಗುತ್ತೆ. ಕಲ್ಲಿನಿಂದ ಜಜ್ಜಿ ಜಜ್ಜಿ ಕೊಲೆ ಮಾಡಿದಾನೆ ಹೊಸದುರ್ಗದ ಆನಂದ್ ಎನ್ನುವಂತ ವ್ಯಕ್ತಿ. ಬೆಂಗಳೂರಿನಲ್ಲಿ ಬರ್ಬರ ಹತ್ಯೆ ಆಗಿದೆ. ಕುಡಿದ ಮತ್ತಿನಲ್ಲಿ ಚಾಲಕರಿಬ್ಬರ ನಡುವೆ ಜಗಳ ಆಗುತ್ತೆ. ಅದಾದ್ಮೇಲೆ ಕಲ್ಲಿನಿಂದ ಜಜ್ಜಿ ಜಜ್ಜಿ ಕೊಲೆ ಮಾಡಿದಾನೆ ಹೊಸದುರ್ಗದ ಆನಂದ್. ತುಮಕೂರಿನ ಚಿಕ್ಕನಾಯಕನಹಳ್ಳಿಯ ರಂಗನಾಥ್ ಮೃತ ದುರ್ದೈವಿ. ಟೆಂಪೋ ಡ್ರೈವರ್ ಆಗಿ ಕೆಲಸವನ್ನ ಮಾಡಿಕೊಂಡಿದ್ರು ರಂಗನಾಥ್. ಇಬ್ಬರು ಕೂಡ ಚಾಲಕರು. ಪೀಣ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಟಿವಿಎಸ್ ಕ್ರಾಸ್ ಬಳಿ ಘಟನೆ ಆಗಿರೋದು. ತಡರಾತ್ರಿ ಮದ್ಯವನ್ನ ಸೇವಿಸಿ ಜಗಳ ಆಡಿದ್ರಂತೆ ಇಬ್ಬರು ಚಾಲಕರು. ಪೀಣ್ಯ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಸದ್ಯ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಪ್ರಕರಣವನ್ನ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಇಬ್ಬರು ಕೂಡ ಚಾಲಕರು, ಟೆಂಪೋ ಡ್ರೈವರ್ ಆಗಿ ಕೆಲಸ ಮಾಡ್ಕೊಂಡಿರ್ತಾರೆ ರಂಗನಾಥ್ ಅವರು. ಮೃತರು ಅವರೇ. ಇಬ್ಬರ ನಡುವೆ ಇಬ್ಬರು ಕೂಡ ಕುಡಿದಿದ್ರು. ಕುಡಿದ ಮತ್ತಿನಲ್ಲಿ ಜಗಳ ಮಾಡ್ಕೊಂಡಿದ್ದಾರೆ. ಯಾವುದೋ ಒಂದು ವಿಚಾರಕ್ಕೆ ಇಬ್ಬರ ನಡುವೆ ಕಿರಿಕಾಗಿದೆ. ಆ ಕಿರಿಕ್ ದೊಡ್ಡ ಮಟ್ಟಕ್ಕೆ ಏರಿ ತಾರಕಕ್ಕೇರಿ ಕಲ್ಲಿನಲ್ಲಿ ಜಜ್ಜಿ ಜಜ್ಜಿ ಕೊಲೆ ಮಾಡಿರೋದು. ಕೊಲೆ ಮಾಡಿರುವಂತ ಆತನ ಹೆಸರು, ಆತನು ಕೂಡ ಹೊಸದುರ್ಗದ ಆನಂದ.
ಸರ್, ಅವನು ಡ್ರೈವರೇ, ಅವನು ಡ್ರೈವರೇ, ಇಬ್ಬರು ಡ್ರೈವರೇ. ಆನಂದನೂ ರಂಗಪ್ಪರುವ.
ಮೇಲೆ ನೋಡ್ಕೊಂಡು.
ಅವ್ರೇನು ದ್ವೇಷ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಹಿಂಗೆ ತಮಾಷೆ ಆಡ್ತಾ ಆಡ್ತಾ ಈ ಥರ ರಂಗಪ್ಪರು ಹುಷಾರಿರಲಿಲ್ಲ ಅವ್ರಿಗೂ. ಈ ಥರ ಕಿತ್ತಾಡ್ಕೊಂಡು ಬಿದ್ದಿದ್ದಾರೆ ಮೇಲ್ಗಡೆ. ಇವನು ಬಿದ್ದವನೆ, ಅವನು ಕುಡಿದ್ಬಿಟ್ರೆ ಡೈಲಿ ಜಗಳನೇ ಒಂದು.
ಯಾರು?
ಆನಂದ.
ಹಾಂ.
ಹಂಗಾಗಿ ಹಿಂಗೆ ರಂಗಪ್ಪರು ತೀರೋಗಿದ್ದಾರೆ, ಸತ್ತೋಗಿದ್ದಾರೆ. ಈಗ ಅವನು ಆನಂದ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಅವನು ಇಲ್ಲೇ ಓಡಿಸ್ತಾ ಇದ್ದ ಗಾಡಿ, ಇವ್ರು ಕೆಲಸ ಬಿಡಿಸಿ ಕಳಿಸ್ಬಿಟ್ಟಿದ್ರು. ಅಷ್ಟು ಮಾತ್ರ ಗೊತ್ತು ಸರ್.
ಇಬ್ಬರು ಡ್ರೈವರೇ?
ಇಬ್ಬರು ಡ್ರೈವರು, ಇಬ್ಬರು ಇಲ್ಲೇ ಡ್ರೈವರು, ಬೇರೆ ಕಡೆ ಎಲ್ಲೂ ಡ್ರೈವರ್ ಇಲ್ಲ ಇಲ್ಲೇ.
ಯಾವುದು ಕಂಪ್ನಿ ಇದು?
ಇದು RK ಅಂತ, RK transport ಅಂತ. ಇಲ್ಲೇ ಅವರು ಭಾಳ ವರ್ಷದಿಂದ ಇಲ್ಲೇ ಓಡಿಸ್ತಾ ಇದ್ದಾರೆ ಇಬ್ಬರು. ಅದೇ ಈಗ ಸತ್ತೋದನು ಅವನು ಒಳಬಾನೆ, ಅವನು ಒಳಬಾನೆ, ಇಬ್ಬರು ಒಳಬ್ರೆ.
ಇಬ್ಬರು ಡ್ರೈವರ್ಸೇ.
ಇದೇನಾಗಿದೆ ಅಂತ.
ಇನ್ನೂ ಸೆಕ್ಯೂರ್ ಆಗಬೇಕಾಗಿದೆ, ಐಡೆಂಟಿಫೈ ಆಗಿದ್ದಾನೆ. ಆದಷ್ಟು ಬೇಗ ಆತನ್ನ ಸೆಕ್ಯೂರ್ ಮಾಡಿದ ನಂತರ ಕೊಲೆಯ ಕಾರಣ ನಾವು ಆತನ ಇಂಟ್ರಾಗೇಟ್ ಮಾಡಿದ ನಂತರ ನಮ್ಗೆ ತಿಳಿದು ಈ ಆನಂದ್ ಮತ್ತು ರಂಗನಾಥ್ ಇವರಿಬ್ಬರು ಒಂದು RK travels ಅನ್ನೋ ಒಂದು ಸಣ್ಣ ಟ್ರಾವೆಲ್ ಇದರಲ್ಲಿ ಡ್ರೈವರ್ಸ್ ಆಗಿ ಕೆಲಸ ಮಾಡ್ತಿರ್ತಾರೆ ಮತ್ತು ಇತ್ತೀಚೆಗೆ ಅವರಿಬ್ಬರನ್ನೂ ಕೆಲಸದಿಂದ ತೆಗೆದಾಕಿರ್ತಾರೆ. ಸೊ ಆದರೂ ಕೂಡ ಅಲ್ಲಿ ನಿನ್ನೆ ದಿನ ಹಣ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ, ಹಳೆ ಬ್ಯಾಲೆನ್ಸ್ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಬಂದು ಆನಂತರ ಅಲ್ಲೇ ಕುಡಿದಿರ್ತಾರೆ ಅನ್ನೋದು ಮಾಹಿತಿ ಬಂದಿದೆ. ಸೊ ಅದನ್ನಿನ್ನೂ ತೀವ್ರವಾದ ತನಿಖೆ ಮಾಡಬೇಕಾಗಿದೆ. ಆ ನಂತರ ಮಧ್ಯರಾತ್ರಿಯಲ್ಲಿ ಆ ಸ್ಥಳಕ್ಕೆ ಬಂದು ಅಲ್ಲಿ ಯಾವುದೋ ವಿಚಾರಕ್ಕೆ ಹೊಡೆದಾಡಿಕೊಂಡು ಈ ಒಂದು ಘಟನೆ ಆಗಿದೆ.
ಎಲ್ಲಿಯವರು ಸರ್ ಇವರು?
ಇವರು ಮೂಲತಃ ಇಬ್ಬರು ಚಿತ್ರದುರ್ಗ ಜಿಲ್ಲೆಯವರು. ಅದರಲ್ಲಿ ಡಿಸೀಸ್ಡ್ ರಂಗನಾಥ್ ಇಲ್ಲೇ ಪೀಣ್ಯದಲ್ಲಿ ಒಂದು ಬಾಡಿಗೆ ಮನೆ ಮಾಡಿಕೊಂಡು ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ನಮ್ಮ ನಾರ್ತ್ ವೆಸ್ಟ್ ಡಿವಿಷನ್ನ ಪೀಣ್ಯ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬೆಳಗ್ಗೆ.